ನಿಮ್ಮ ಜೀವನದಲ್ಲಿ ಹಣಕಾಸಿಗೆ ಸಂಬಂಧಿಸಿದಂತೆ ಸಮಸ್ಯೆ ಆಗ್ತಾ ಉಂಟು ಅಥವಾ ಪರಿಸ್ಥಿತಿ ಚೆನ್ನಾಗಿಲ್ಲ, ನಿಮಗೆ ಅರ್ಜೆಂಟಾಗಿ ಹಣ ಬೇಕು, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ, ಸಾಲದವರು ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ, ಅಥವಾ ನಿಮಗೆ ಯಾರಿಗೂ ಹಣ ಕೊಡಬೇಕು, ನೀವು ಅವರು ಹಣ ಕೇಳ್ತಾ ಇದ್ದಾರೆ, ಪರಿಸ್ಥಿತಿ ಚೆನ್ನಾಗಿಲ್ಲ, ಏನೋ ಒಂದು ನಿಮಗೆ ಸಮಸ್ಯೆ ಆಗ್ತಾ ಉಂಟು, ಯಾರ ಜೊತೆ ಕೇಳಿದ್ರೂ ಹಣ ಸಿಗ್ತಾ ಇಲ್ಲ, ಅಥವಾ ಯಾರ ಜೊತೆ ಕೇಳುವುದಂತ ನಿಮಗೆ ಗೊತ್ತಾಗ್ತಾ ಇಲ್ಲ, ಅರ್ಜೆಂಟಾಗಿ ನಿಮಗೆ ಹಣ ಬೇಕು, ಏನು ಮಾಡುವುದಂತ ಗೊತ್ತಾಗ್ತಾ ಇಲ್ಲ, ಅಂಥ ಸಮಯದಲ್ಲಿ ನಿಮಗೆ ಈ ಒಂದು ದೈವಿಕ ಸಂಖ್ಯೆ ನಿಮ್ಮ ಕೈಯನ್ನು ಹಿಡಿಯುತ್ತೆ. ಹೌದು, ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆಯನ್ನು ತಕ್ಷಣ ನಿವಾರಣೆ ಮಾಡುತ್ತೆ. ಹೌದು, ಇದು ನಡೆಯುತ್ತಾ ಅನ್ನುವ ಅಪನಂಬಿಕೆ ಬೇಡ, ನಂಬಿಕೆಯನ್ನಿಟ್ಟು ನೀವು ಇದನ್ನು ಮಾಡಬೇಕಾಗುತ್ತೆ. ಈ ಒಂದು ಸಂಖ್ಯೆಯನ್ನು ನೀವು ಗುಪ್ತವಾಗಿ ಬರೆಯುವುದರಿಂದ ನಿಮಗೆ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ತಕ್ಷಣ ನಿವಾರಣೆಯಾಗುತ್ತೆ. ಒಂದು 2 ದಿವಸದಲ್ಲಿ ನಿಮಗೆ ಹಣಕಾಸಿನ ಸೌಲಭ್ಯ ದೊರೆಯುತ್ತೆ. ನೋಡಿ, ಇವಾಗ ಯಾರ ಜೊತೆ ಸಾಲ ಕೇಳ್ತೀರಾ ನೀವು, ಅವರು ಕೊಡಲ್ಲ, ಅಥವಾ ಯಾರ ಜೊತೆ ಕೇಳುವುದಂತ ಗೊತ್ತಾಗ್ತಾ ಇಲ್ಲ, ಅಥವಾ ನಿಮಗೆ ಅರ್ಜೆಂಟಾಗಿ ಹಣ ಬೇಕು, ಆವಾಗ ಏನು ಮಾಡಬೇಕು ನೀವು? ನಿಮ್ಮ ಎಡಕೈಯಲ್ಲಿ ಅಥವಾ ಯಾರಿಗೂ ಕಾಣದ ಹಾಗೆ, ಎಡಕೈ ಅಂದರೆ ನೀವು ಶರ್ಟ್ ಹಾಕ್ಕೊಂಡಿರ್ತೀರ, ಮೇಲೆ ನೀವು ತೋಳಿನಲ್ಲಿ ಇದನ್ನು ಬರೀಬಹುದು. ಈ ಒಂದು ದೈವಿಕ ಸಂಖ್ಯೆಯನ್ನು ಬರೀಬೇಕು. ನಂಬಿಕೆ ಇದ್ದರೆ ಮಾತ್ರ ಮಾಡಿ, ಅಪನಂಬಿಕೆಯಿಂದ ಇದರಿಂದೆಲ್ಲ ಆಗುತ್ತಾ, ಏನು ತಕ್ಷಣ ಹಣ ಸಿಗುತ್ತಾ, ಇದರಿಂದ ಏನು ಆಟೋಮೆಟಿಕ್ ಪವಾಡ ಆಗುತ್ತೆ, ಇದೆಲ್ಲ ಸುಳ್ಳು, ನಿಜ ಅಲ್ಲ. ಸೊ ಆ ಥರ ಮನಸ್ಥಿತಿಯಿಂದ ಮಾಡಬೇಡಿ. ನೀವು ಕಷ್ಟದಲ್ಲಿದ್ದೀರಾ, ನಿಮಗೆ ಎಲ್ಲಿ ಕೂಡ ಹಣ ಸಿಗ್ತಾ ಇಲ್ಲ, ಹಣದ ಅವಶ್ಯಕತೆ ಉಂಟು, ಅರ್ಜೆಂಟಾಗಿ ಏನು ಮಾಡುವುದಂತ ಗೊತ್ತಾಗ್ತಾ ಇಲ್ಲ, ನಿಮಗೆ ಎಲ್ಲ ಕಡೆಯಿಂದ ಸಮಸ್ಯೆ ಆಗ್ತಾ ಉಂಟು, ಸ್ಟಕ್ ಎನರ್ಜಿ ಉಂಟು, ಆವಾಗ ನೀವು ನಂಬಿಕೆಯಿಂದ ನಿಮ್ಮ ಇಷ್ಟ ದೈವ ದೇವರು ಸರ್ವಶಕ್ತನಾದ ಭಗವಂತ ಯಾರನ್ನು ಬೇಕಿದ್ರೂ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ದೈವಿಕ ಸಂಖ್ಯೆಯನ್ನು ನೀವು ಶ್ರದ್ಧಾಭಕ್ತಿಯಿಂದ ಬರೀಬೇಕಾಗುತ್ತೆ. ಅದು ಕೂಡ ನೀವು ಹಸಿರು ಬಣ್ಣದ ಪೆನ್ನಿನಿಂದ ಬರೀಬೇಕಾಗುತ್ತೆ. ಇದನ್ನು ಹಸಿರು ಬಣ್ಣದ ಪೆನ್ನೆ ಯಾಕೆ ಬೇರೆ ಆಗಲ್ವಾ? ಇಲ್ಲ, ಬೇರೆ ಆಗಲ್ಲ. ಏನಕ್ಕಂದರೆ ಹಸಿರು ಅಂದರೆ, ಗ್ರೀನ್ ಅಂದರೆ ಈಗ ಮನೆ ತಕ್ಷಣ ಹಣವನ್ನು ಆಕರ್ಷಣೆ ಮಾಡುತ್ತೆ. ನಿಮಗೆ ಅರ್ಜೆಂಟ್ ಹಣ ಬೇಕು, ಎಲ್ಲಿಂದಾದರೂ ಹೊರಗೆ ಬರುತ್ತೆ. ಯಾವುದೇ ರೀತಿ ಮ್ಯಾಜಿಕ್ ಆಗಿ ಇರ್ಬೋದು, ಪವಾಡದ ರೀತಿ ಇರ್ಬೋದು, ಎಲ್ಲಿಂದಾದರೂ ಯಾವುದೇ ಒಂದು ಮೂಲದಿಂದ ಆಟೋಮೆಟಿಕ್ ಆಗಿ ಹಣ ಆಕರ್ಷಣೆ ಆಗುತ್ತೆ, ನಿಮ್ಮ ಕಡೆ ಬರುತ್ತೆ. ನೀವು ಈ ಒಂದು ದೈವಿಕ ಸಂಖ್ಯೆಯನ್ನು ಬರೀಬೇಕು ಗ್ರೀನ್ ಕಲರ್ ಪೆನ್ನಿನಲ್ಲಿ, ಲೆಫ್ಟ್ ಹ್ಯಾಂಡ್ ಬಾಡಿ ಪಾರ್ಟಲ್ಲಿ ಎಲ್ಲಿ ಕೂಡ ಆಗುತ್ತೆ. ಆದರೆ ಯಾರಿಗೂ ಕಾಣಬಾರ್ದು. 8 8 8. ನಿಮಗೆ ಹಣ ಅರ್ಜೆಂಟಾಗಿ ಬರುವ ತನಕ ಹಾಗೇನೆ ಬಾಯಲ್ಲಿ ಚಾಟಿಂಗ್ ಮಾಡ್ತಾ ಇರಿ. 8 8 8 8 8 8 8 8 8, 888 ಆ ಥರ ನೀವು ಚಾಂಟ್ ಮಾಡಬಾರ್ದು, ಜಪ ಮಾಡಬಾರ್ದು. 8 8 8. ಅದೇ ಥರ ನಿಮಗೆ ಹಣ ಸಿಕ್ಕುವ ತನಕ ಖಂಡಿತವಾಗಿ ನೋಡಿ, ಒಂದು 24 ಗಂಟೆಯಿಂದ 48 ಗಂಟೆಯಲ್ಲಿ ಸ್ವಲ್ಪ ಅಡೆತಡೆಗಳಿರುವಾಗ, ಸ್ವಲ್ಪ ಸಮಸ್ಯೆ ಇದ್ದಾಗ 3-5 ದಿವಸ ಆಗ್ಬೋದು. ಬಟ್ 100% ವಿದಿನ್ 7 ಡೇಸಲ್ಲಿ ನಿಮಗೆ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಎಲ್ಲಿಂದಾದರೂ ಯಾವುದೇ ಒಂದು ರೂಪದಿಂದಾದರೂ ಹಣ ನಿಮಗೆ ಒದಗಿ ಬರುತ್ತೆ. ಆದರೆ ನಂಬಿಕೆಯನ್ನು ಇಟ್ಟು ಮಾಡಿ. ನಿಮಗೆ ನಿಜವಾಗಿಯೂ ಸಮಸ್ಯೆ ಉಂಟು, ಯಾರು ಕೂಡ ನನಗೆ ಹೆಲ್ಪ್ ಮಾಡ್ತಾ ಇಲ್ಲ, ಸೊ ಖಂಡಿತವಾಗಿ ನಿಮಗೆ ಒಂದು ಯಾವುದೇ ಒಂದು ಮೂಲದಿಂದ ನಿಮಗೆ ಗೊತ್ತಾಗುತ್ತೆ, ಯಾವುದೇ ಒಂದು ರೂಪದಲ್ಲಿರ್ಬೋದು, ಮೂಲದಿಂದ ಇರ್ಬೋದು, ನಿಮಗೆ ಹಣ ಒದಗಿ ಬರುತ್ತೆ ನಿಮ್ಮ ಕಷ್ಟದ ಪರಿಸ್ಥಿತಿಗೆ. ನಂಬಿಕೆಯನ್ನು ಇಟ್ಟು ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ನನ್ನ ಆರಾಧ್ಯ ದೇವವಾದ koragajjana ಆಶೀರ್ವಾದ ನಿಮ್ಮ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajjನನ್ನು ಪ್ರಾರ್ಥಿಸ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.